ಮದ್ದೂರು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿರುವ ಸ್ವಾಮಿ ವಿವೇಕಾನಂದರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸ್ವಾಮಿ ವಿವೇಕಾನಂದರ 163ನೇ ಜನ್ಮದಿನವನ್ನು ಸರಳವಾಗಿ ಆಚರಣೆ ಮಾಡಲಾಯಿತು. ಸ್ವಾಮಿ ವಿವೇಕಾನಂದ ಯುವ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘದ ಆಶ್ರಯದಲ್ಲಿ ರಾಷ್ಟ್ರೀಯ ಯುವ ದಿನವನ್ನು ವಿವೇಕಾನಂದ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಗೀತಾ ಚಾಲನೆ ನೀಡಿ ಮಾತನಾಡಿದರು. ನಮ್ಮ ಕಾಲೇಜಿನ ಆವರಣದಲ್ಲಿ ಸ್ಥಾಪನೆಗೊಂಡಿರುವ ಸ್ವಾಮಿ ವಿವೇಕಾನಂದರ ಪ್ರತಿಮೆಯನ್ನು ಸಂರಕ್ಷಿಸುವುದು ನಮ್ಮ ನಿಮ್ಮೆಲ್ಲರ ಹೊಣೆ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಚಿಕಾಗೋ ನಗರದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಮಹತ್ವವನ್ನು ಜಗತ್ತಿಗೆ ಪರಿಚಯಿಸಿದ ಮಹಾನ್ ಸಂತ ಎಂದು ತಿಳಿಸಿದರು.
ಒಂದು ಚಿಕಾಗೋ ನಗರದಲ್ಲಿ ಅದ್ಭುತವಾದ ಭಾಷಣ ಮಾಡಿದ್ರು. ಯಾಕೆ ಅವ್ರನ್ನ ಯುವಕರ ದಿನ ಆಚರಣೆ ಮಾಡಬೇಕು ಅಂದ್ರೆ, 39 ವರ್ಷಕ್ಕೆ ಅವರು ನಿಧನರಾದರು. ಯಾಕೆ ನಿಧನರಾದರು ಅಂತನ್ನೋದು ಒಂದು ದೊಡ್ಡ ಇತಿಹಾಸ. ಬ್ರಿಟಿಷ್ ಅವರು ಅವ್ರನ್ನ ಬಿಡಲಿಲ್ಲ. ಯಾರು ಹೋರಾಟಗಾರರು ಮತ್ತೆ ಯಾರು ಅವ್ರನ್ನ ಎದುರಿಸ್ತಾರೆ ಅವ್ರನ್ನ ಯಾರನ್ನೂ ಅವ್ರು ಬಿಟ್ಕೊಡ್ಲಿಲ್ಲ. ಭಗತ್ ಸಿಂಗು ಅವರೆಲ್ಲರನ್ನೂ ನಾಶ ಮಾಡಿದ್ರು. ಒಂದು ಅದ್ಭುತವಾದ ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಭಾಷಣಕ್ಕೆ ಹೋಗಿರ್ತಾರೆ. ಎಲ್ಲರೂ ಬೇರೆ ಬೇರೆ ದೇಶದವರೆಲ್ಲ ಜೆಂಟ್ಲ್ಮೆನ್, ಲೇಡೀಸ್ ಹಂಗೆ ಹೀಗೆ ಹೀಗೆ ಅಂತ ಮಾತಾಡ್ತಿರ್ತಾರೆ. ಇವರು ಸೋದರ ಸೋದರಿಯರೇ ನೋಡಿ, ಲಾರಾ ಪ್ರಸನ್ನ ಅವರು ಮಾತಾಡಿದಾಗ ನಿಜಕ್ಕೂ ಅದು ಒಂದು ಖುಷಿ ಆಯಿತು. ಸೋದರ ಸೋದರಿಯರೇ ಅಂತ ಮಾಡಿದ್ರು. ಅದನ್ನ ಮೆಚ್ಚಿ ಇಡೀ ಪ್ರಪಂಚನೇ ಅವ್ರಿಗೆ ಒಂದು ಅದ್ಭುತವಾದ ಎಂತಹ ಭಾಷಣಕಾರರು, ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅನ್ನೋದನ್ನ ಬಿರುದು ಕೊಟ್ಟರು. ನೋಡಿ, ಅವ್ರದ್ದು ಒಂದು ಸ್ಲೋಗನ್ ಇದೆ, ನಿಮಗೆ ಗೊತ್ತಿದೆ ಏನೋ ಗೊತ್ತಿಲ್ಲ, ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ಹೋರಾಡಿ. ಹೇಳಿ ಎದ್ದೇಳಿ ಅಂದ್ರೆ ನಾವು ದಿನ ಹೇಳ್ತಾ ಇದ್ದೀವಿ, ಏನ್ ಹೇಳೋದು ಇವ್ರು ಹೇಳೋದು ಅನ್ನೋದಲ್ಲ. ಹೇಳಿ ಎದ್ದೇಳಿ ಅಂದ್ರೆ ನಮ್ಗೆ ಯಾರಾದ್ರೂ ನಮ್ಮ ವಿರುದ್ಧವಾಗಿ ಮಾತಾಡೋರು, ನಮ್ಮ ದೇಶಕ್ಕೆ ಹಾನಿ ಮಾಡೋರು, ನಮ್ಗೆ ಹಾನಿ ಮಾಡೋರು, ನಮ್ಮ ಸಂಸ್ಥೆಗೆ ಹಾನಿ ಮಾಡೋರು, ನಮ್ಮ ವಿರುದ್ಧ ಯಾರಾದ್ರೂ ಇದ್ರೆ ಅವ್ರಿಗೆಲ್ಲ ಏನ್ ಮಾಡ್ಬೇಕು, ನಾವು ಬುದ್ಧಿ ಕಲ್ಸಕ್ಕೆ ನಮ್ಮ ಮನಸ್ಸಿಂದ ನಾವು ಏನಾರು ಮಾಡ್ಲೇಬೇಕು, ಗುರಿ ಸಾಧಿಸ್ಲೇಬೇಕು. ಇವತ್ತು ನಾನು ಬರ್ತಾ ಇದ್ದೀನಿ ಕಾಲೇಜ್ಗೆ, ಸ್ಕೂಲ್ಗೆ ಅಂತಂದ್ರೆ ಇವತ್ತು ನಾನು ಏನಾದ್ರೂ ಮಾಡ್ಲೇಬೇಕು. ಈಗ ಒಂದು ಪಾಠನ ಕಲಿಬೇಕು ಅಂದ್ರೆ ಕಲೀಲೇಬೇಕು, ಒಂದು ಗುರಿ ಇರಬೇಕು ನಿಮ್ಗೆ. ನಾನು SSLCಲಿ ಇಷ್ಟು ಮಾರ್ಕ್ಸ್ ತಗೋತೀನಿ ಅಂದ್ರೆ ಅಷ್ಟು ಮಾರ್ಕ್ಸ್ ತೆಗೆಯುವಂತಹ ಕೆಪಾಸಿಟಿ ನಿಮ್ಮಲ್ಲಿ ಇದೆ. ಅದನ್ನ ನೀವೇನ್ ಮಾಡ್ಬೇಕು, ಎಚ್ಚೆತ್ತಿಸ್ಕೊತಾ ಇರ್ಬೇಕು ದಿನ. ನಾನು ಏನ್ ಮಾಡ್ದೆ ಇವತ್ತು, ನಾನು ಏನ್ ಮಾಡ್ದೆ ಅಂತ. ಆ ರೀತಿಯಾಗಿ ಹೇಳಿ ಎದ್ದೇಳಿ ಒಂದು ಗುರಿ ಮುಟ್ಟುವ ತನಕ ಹೋರಾಡೋಣ.
ಈ ವೇಳೆ ಸ್ವಾಮಿ ವಿವೇಕಾನಂದ ಯುವ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘದ ಕಾರ್ಯದರ್ಶಿ ಲಾರಾ ಪ್ರಸನ್ನ, ದೈಹಿಕ ಶಿಕ್ಷಕ ಮೋಹನ್ ಕುಮಾರ್ ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.